ಮನ್ಮುಲ್ ಚುನಾವಣೆಯಲ್ಲಿ ಡಾಲು ರವಿ ಹಾಗೂ ಎಂಬಿ ಹರೀಶ್ ಭರ್ಜರಿ ಗೆಲುವು. ಫೆಬ್ರವರಿ ಎರಡರಂದು ಪ್ರಕಟವಾಗಿದ್ದ ಮನ್ಮುಲ್ ಮಂಡ್ಯ ಹಾಲು ಒಕ್ಕೂಟದ ಚುನಾವಣೆಯ ಫಲಿತಾಂಶ ಹೈಕೋರ್ಟ್ನಿಂದ ಫಲಿತಾಂಶಕ್ಕೆ ತಡೆ ಹಿಡಿಯಲಾಗಿತ್ತು. ಇಂದು ಮಂಡ್ಯ ಡಿಸಿ ಕಚೇರಿಗೆ ಆಗಮಿಸಿ ಪ್ರಮಾಣ ಪತ್ರ ಸ್ವೀಕರಿಸಿದ ಡಾಲು ರವಿ ಹಾಗೂ ಎಂಬಿ ಹರೀಶ್. ಕೆಆರ್ಪೇಟೆ ಕ್ಷೇತ್ರದಲ್ಲಿ ಶಾಸಕ ಎಚ್ ಟಿ ಮಂಜುಗೆ ಭಾರೀ ಮುಖಭಂಗ ಮಾಡಿದ್ದ ಡಾಲು ರವಿ ಕೈಪಕ್ಷದ ಬೆಂಬಲಿತರಾಗಿ ಡಾಲು ರವಿ ಮತ್ತು ಮಾಜಿ ಅಧ್ಯಕ್ಷ ಎಂಬಿ ಹರೀಶ್ ಗೆಲುವು. ಚುನಾವಣೆ ಫಲಿತಾಂಶವನ್ನು ಅಧಿಕೃತವಾಗಿ ಘೋಷಿಸಿ ಪ್ರಮಾಣ ಪತ್ರ ವಿತರಿಸಿದ ಚುನಾವಣಾ ಅಧಿಕಾರಿಗಳಾದ ಎಡಿಸಿ ಶಿವಾನಂದಮೂರ್ತಿ, ಡಾಲು ರವಿ ನೂರ ಮೂವತ್ತೇಳು, ಹರೀಶ್ ನೂರ ಇಪ್ಪತ್ಮೂರು ಮತಗಳಿಂದ ಗೆಲುವು. ಶಾಸಕ ಎಚ್ ಟಿ ಮಂಜು ಎಪ್ಪತ್ನಾಲ್ಕು ಮತಗಳು. ಅಧಿಕೃತವಾಗಿ ಚುನಾವಣೆ ಫಲಿತಾಂಶ ಘೋಷಣೆಯಾದ ಹಿನ್ನೆಲೆ ಸಂತೋಷ ವ್ಯಕ್ತಪಡಿಸಿದ ಡಾಲು ರವಿ, ನಾನು ಜೆಡಿಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ನಾನು ಜೆಡಿಎಸ್ ಪಕ್ಷದಲ್ಲಿಯೇ ಇದ್ದೇನೆ. ನಮ್ಮ ಹೋರಾಟ ಶಾಸಕ ಮಂಜು ಅವರ ವಿರುದ್ಧವೇ ಹೊರತು ಪಕ್ಷದ ವಿರುದ್ಧವಲ್ಲ. ಕೆಆರ್ಪೇಟೆಯಲ್ಲಿ ಜೆಡಿಎಸ್ ಶಾಸಕರು ಗೆಲುವು ಸಾಧಿಸಲು ನಮ್ಮ ಪರಿಶ್ರಮ ಇದೆ. ಶಾಸಕರು ಈ ಸತ್ಯದ ವಿಚಾರವನ್ನು ಎಂದಿಗೂ ಮರೆಯಬಾರದು. ನೂರ ಐವತ್ತು ಗ್ರಾಮಗಳ ಪರವಾಗಿ ಹಾಲು ಉತ್ಪಾದಕರ ಪ್ರತಿನಿಧಿಗಳು ನಮ್ಮನ್ನು ಆರಿಸಿ ವಿಜಯಮಾಲೆ ತೊಡಿಸಿದ್ದಾರೆ. ಡೈರಿ ಚುನಾವಣೆಯಲ್ಲಿ ಸೋತ ಮೇಲೆ ಶಾಸಕರಿಗೆ ಸೋಲಿನ ಕಹಿಯ ಅರಿವಾಗಿದೆ. ಜನರ ತೀರ್ಪನ್ನು ಎಲ್ಲರೂ ಗೌರವಿಸಬೇಕು ಎಂದು ಡಾಲು ರವಿ ಮಾರ್ಮಿಕವಾಗಿ ಹೇಳಿದರು. ವರದಿ K R Neelakantha, N K S T V four, Krishnarajpet.
ದಿನಾಂಕ ಎರಡು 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 ಸಾವಿರದ ಇಪ್ಪತ್ತೈದನೇ ತಾರೀಕು ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟ ಮನ್ಮುಲ್ನ ಚುನಾವಣೆ ಫಲಿತಾಂಶ ಪ್ರಕಟಣೆ ಆಗಿತ್ತು. ಅದರಲ್ಲಿ ಮೂರು ಕೋರ್ಟು ಮೂರು ಓಟನ್ನು ನಮ್ಮ ಎದುರಾಳಿಯವರು ಕೋರ್ಟ್ಗೆ ಹೋಗಿ ತಂದಿದ್ರು. ಆ ಓಟು ಮೂರು ಕೋರ್ಟಲ್ಲಿದ್ದರಿಂದ ಅದ್ರ ಎಣಿಕೆಯನ್ನು ಮಾಡಿ ಫಲಿತಾಂಶನ ಪೆಂಡಿಂಗ್ ಇಟ್ಟಿದ್ರು. ಇವತ್ತು ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಅದರ ಫಲಿತಾಂಶನ ಎ ಡಿ ಸಿ ಅವರಾದಂಥ ಮತ್ತು ನಮ್ಮ ಚುನಾವಣಾಧಿಕಾರಿಯಾದಂಥ ಶಿವಾನಂದ ಮೂರ್ತಿಯವರ ಸಮಕ್ಷಮದಲ್ಲಿ ರಿಸಲ್ಟ್ ಅನೌನ್ಸ್ ಮಾಡಿ ನಮಗೆ ಮತ್ತು ಎಂ ಬಿ ಹರೀಶ್ ಅವರಿಗೆ ಸರ್ಟಿಫಿಕೇಟನ್ನು ನೀಡಿರ್ತಾರೆ. ಅವತ್ತು ಚುನಾವಣೆ ನಡೆದ ಸಂದರ್ಭದಲ್ಲಿ ತಮಗೆಲ್ಲ ನಾವು ಮಾತಾಡ್ಸೋಕ್ಕೆ ಕಾಲಾವಕಾಶ ಕೊಡಲಿಲ್ಲ. ಯಾಕೆ ಅಂತಂದರೆ ನಾವು ರಿಸಲ್ಟ್ ಅಧಿಕೃತ ರಿಸಲ್ಟ್ ಬರದೆ ಅದನ್ನು ಮಾತಾಡೋದು ಬೇಡ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ನಿಮ್ಮೆಲ್ಲರ ಮುಂದೆ ನಮ್ಮ ಏನು ಗೆದ್ದಿದ್ದ ಖುಷಿನ ಇವತ್ತು ಹಂಚ್ಕೋತಾ ಇದ್ದೀವಿ.
ಸರ್, ಒಬ್ಬ ಎಮ್ ಎಲ್ ಎ ಅವ್ರಿಗೆ ತೊಡೆ ತಟ್ಟಿದ್ದೀರಿ, ಏನಾಗಿತ್ತು?
ಏನಿಲ್ಲ, ಪಕ್ಷದಲ್ಲಿ ನಾವು ಜೆ ಡಿ ಎಸ್ ಸೇರ್ಪಡೆ ಆಗಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿಮಗೆಲ್ಲ ಗೊತ್ತಿರೋ ವಿಚಾರ, ನೀವೆಲ್ಲ ಟಿ ವಿಲೆಲ್ಲ ಹಾಕಿದ್ರಿ, ಬಾಂಬೆವರೆಗೂ ಹೋಗಿ ಕ್ಯಾನ್ವಾಸ್ ಮಾಡಿದ್ದು. ಹರೀಶ್ ಅಣ್ಣವ್ರು ಮೊದಲಿಂದ ಜೆ ಡಿ ಎಸ್ ಅಲ್ಲಿ ಸಕ್ರಿಯವಾಗಿ ಚುನಾವಣೆ ಮಾಡ್ಕೊಂಡೇ ಬಂದಿದ್ದರು. ಒಮ್ಮತವಾಗಿ ನಾವು ಮಾಡ್ಕೊಂಬಂದಂಥ ಸಂದರ್ಭದ ಸಂದರ್ಭದಲ್ಲಿ ಟಿಕೆಟ್ ಇದು ಹಂಚಿಕೆ ಮಾಡೋ ಟೈಮಲ್ಲಿ ನಮ್ಮನ್ನು ಸ್ವಲ್ಪ ಕಡೆಗಣಿಸಿ ನಾವೇ ನಿಲ್ತೀವಿ ಅಂತ ಹೊರಟಾಗ ಶಾಸಕರು ನೀವು ಹೇಳ್ದಂಗೆ ನಾವು ನಿಲ್ತೀವಿ ಅಂತ ಹೊರಟಿದ್ದು ತೊಡೆ ತಟ್ಟಿದ್ದಲ್ಲ, ಅದು ತಾವು ಚಾಲೆಂಜಾಗಿ ತಗೊಂಡು ನಾನು ಹರೀಶ್ ಅವರನ್ನ ನಮಗೆ ನಾಯಕರಾದಂಥ ಪುಟ್ಟರಾಜಣ್ಣ ಮತ್ತು ಪುಟ್ಟಸ್ವಾಮಣ್ಣ ಅಂತ ನಮ್ಮ ಎರಡು ಭಾಗದ ನಾಯಕರವರು, ಅವರಿಬ್ಬರು ಕರೆದು ನಮ್ಮಿಬ್ಬರು ಮಾತಾಡ್ಸಿದ್ರು.
ರಾಘವಣ್ಣ ಒಂಚೂರು ಹಿಂದಕ್ಕೆ ನಿಂತ್ಕೊಳ್ಳಿ. ರಾಘವಣ್ಣ ಹಿಂದಕ್ಕೆ.
ಇದೇ ಸ್ವಲ್ಪ ನಾನು ಅವ್ರಿಗೆ ಚುನಾವಣೆಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಹಾಯ ಮಾಡಿದ್ದೆ ಅಂತೇಳಿ ಹರೀಶ್ ಅವರು ನನ್ನ ಜೊತೆ ಬೇಸರ ಆಗಿತ್ತು. ಅದು ರಾಜಿ ಆಗಿದ್ದು ಅವ್ರಿಗೆ ಗೊತ್ತಿರಲಿಲ್ಲ. ಆಮೇಲೆ ಅವರು ಇಬ್ಬರೂ ನನ್ನ ಜೊತೆ ನಿಲ್ಲಿ ಅನ್ನೋ ಪ್ರ ಇದು ಪ್ರಯತ್ನ ನಡೆದಾಗ ನಾನು ಸ್ವಲ್ಪ ದೂರ ಆದ. ಅಧಿಕೃತವಾಗಿ ಕಣದಲ್ಲಿ ಅವರು ಉಳಿದ್ರು, ನಾವು ಉಳಿದು ಚುನಾವಣೆ ನಡೀತು. ಚುನಾವಣಾ ಫಲಿತಾಂಶ ಶಾಸಕರು ಎದುರಾಕೊಂಡು ಮಾಡೋದೆಷ್ಟು ಕಷ್ಟ ಅನ್ನೋದು ನಮಗೂ ಗೊತ್ತು. ಬಟ್ ಅದ್ರ ಪರಿಣಾಮ ಏನಾಯಿತು ಅನ್ನೋದು ಹೇಳಿ ನಮ್ಮ ಮತದಾರರು ಏನು ಕೇರ್ಪೇಟೆಯವರು ಯಾವುದೇ ಆಮಿಷಕ್ಕೆ ಅಧಿಕಾರದ ಬಲ ಇರೋ ಅಂಥವ್ರಿಗೆ ಎದುರದೆ ಪ್ರಾಮಾಣಿಕವಾದ ಮತ ಹಾಕಿ, ಅದು ಅತಿ ಹೆಚ್ಚಿನ ಮತ, ನನಗೆ ನೂರ ಮೂವತ್ತೇಳು, ಹರೀಶ್ ಅವ್ರಿಗೆ ನೂರ ಇಪ್ಪತ್ತ್ಮೂರು, ಮತ್ತು ಅವ್ರಿಗೆ ಅರವತ್ತು, ಮತ್ತು ಇವರಿಗೆ ನಮ್ಮ ಹತ್ತೈದು ಮತ ಹಾಕಿ, ಅಂದರೆ ನಮಗೆ ಅರವತ್ತ ಎರಡು ಮತ ಹೆಚ್ಚಿನ ಮತ ಹಾಕಿ ಬರೀ ನಲವತ್ತೆಂಟು ಮತಗಳನ್ನ ಹರೀಶ್ ಅವ್ರಿಗೆ ಹೆಚ್ಚಿನ ಮತ ಹಾಕಿ ಗೆಲ್ಲಿಸಿದ್ದಾರೆ.
ಎಪ್ಪತ್ತು.
ಸರ್, ಈಗ ಅಧಿಕೃತವಾಗಿ ನೀವು ಯಾವ ಪಕ್ಷದಲ್ಲಿ ಜೆ ಡಿ ಎಸ್ ಇವಾಗ?
ನಾವು ಖಂಡಿತವಾಗ್ಲೂ ಅವತ್ತು ಹೇಳಿದ್ದೀನಿ, ನಾನು ಜೆ ಡಿ ಎಸ್ ಪಕ್ಷಕ್ಕೆ ಸೇರ್ಪಡೆ ಆದಾಗಲಿ ನಾನು ಪಕ್ಷ ಬಿಟ್ಟಿದ್ದೀನಿ, ಪಕ್ಷ ಬಿಟ್ಟಿಲ್ಲ ಚರ್ಚೆ ಬಂದಾಗಲೂ ನಿಮ್ಗೆ ಹೇಳಿದ್ದೀನಿ. ನಾನು ಟಿ ವಿಯವ್ರ ಮುಂದೆ, ನಿಮ್ಮೆಲ್ಲ ಮಾಧ್ಯಮದವ್ರ ಮುಂದೆ ಹೇಳಿದ್ದೀನಿ, ನಾನು ಪಕ್ಷ ಬಿಟ್ಟಿಲ್ಲ, ಹರೀಶ್ ಅಣ್ಣನು ಎಲ್ಲೂ ಪಕ್ಷ ಬಿಟ್ಟಿಲ್ಲ. ನಾವು ಶಾಸಕರು ನಮ್ಮ ವಿರುದ್ಧ ನಿಂತಾಗ ಶಾಸಕರ ವಿರುದ್ಧವಾಗಿ ಚುನಾವಣೆ ಮಾಡಿದ್ವಿ. ಇವತ್ತು ಅವ್ರು ಯಾವ್ದಾದ್ರು ಚುನಾವಣೆ ನಿಂತಾಗ ಅವ್ರ ವಿರುದ್ಧವಾಗಿರ್ತೀವಿ. ನಾವು ನಮಗೆ ಕುಮಾರಣ್ಣ ಆಗಲಿ ಯಾವುದೇ ತೊಂದರೆ ಕೊಟ್ಟಿರಲಿಲ್ಲ. ಚಲುವರಾಯ ಸ್ವಾಮಿಯವರು ನಮಗೆ ಸಹಾಯ ಮಾಡೋರು. ಯಾವ ಥರದಲ್ಲಿ ಅಂದರೆ, ಹರೀಶ್ ಒಳ್ಳೆಯವರವ್ರೆ, ನೀನು ಒಳ್ಳೆಯವರಿದೆ, ಇಬ್ಬರು ನಿಂತು ಚುನಾವಣೆ ಮಾಡಿ ಆ ಡೈರಿ ಉಳಿಸಿ ಅಂತ ಹೇಳಿದ್ರು. ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಕೆ ಆರ್ ಎಸ್ ಎಲ್ ಇದರಲ್ಲಿ ಅಲ್ಲಿ ನಮ್ಮ ದೇವೇಗೌಡರು ಡಿಸಿಷನ್ ಅಂತ ನಮ್ಮ ಅಧ್ಯಕ್ಷರೆಲ್ಲ ಕೂತಿದ್ದಾಗ ಅದು ವಿಚಾರ ಬಂದಾಗ ಸೊ ಅಲ್ಲಿ ಹೇಳಿದ್ ಬಿಟ್ಟರೆ ಮತ್ತೆ ನಮ್ಗೆ ಇನ್ನೊಂದ್ಸರಿ ಮಧ್ಯೆ ಒಂದು ಗ್ಯಾರಂಟಿ ಯೋಜನೆ ಅಂತ ಮುಂಚೆನೇ ಮಾತಾಡಿದ್ರಂತೆ.
ಟೊಪ್ಪಿನೇ ಅರ್ಧ ಬರ್ತೈತೆ. ಒಂದು ಟೊಪ್ಪಿನೇ ಅರ್ಧ. ಹ್ಞೂ ಹ್ಞೂ
ನಾನು ಇನ್ನೂ ಹೋಗಿರಲಿಲ್ಲ, ಆಮೇಲೆ ಕಾರ್ಯಕ್ರಮಕ್ಕೆ ಹೋದಾಗ ಮಾತಾಡ್ಸಿ ಹೋಗಿದ್ದು. ಇದು ವಿಶ್ವಾಸದಲ್ಲಿದೆ ಹೊರತು ಅವರು ಯಾರು ನನ್ನನ್ನಾಗಲೇ ಹರೀಶ್ ಅವ್ರನ್ನ ನೀವು ಪಕ್ಷಕ್ಕೆ ಬನ್ನಿ ಅಂತ ಎಲ್ಲೂ ಕರೆದಿಲ್ಲ. ಪಕ್ಷಕ್ಕೆ ಬರ್ ಬಂದರೆ ಅವರು ಖುಷಿ ಕರೆದಿಲ್ಲ.
ಕರೆದ್ರೆ ಹೋಗ್ತೀನಿ.
ಸುಮ್ಮ ಸುಮ್ಮನೆ ನಾವು ಇಲ್ಲದ್ದು ಹೇಳೋದಿಲ್ಲ. ಅಲ್ಲೇ ತುಂಬ್ಕೊಂಡು ನಿಂತವ್ರೆ ಕೆ ಆರ್ ಪೇಟೆಯಲ್ಲಿ ಕಾಂಗ್ರೆಸ್ನವ್ರು ಜಾಸ್ತಿನೇ ಅವರು, ನಮ್ಮ ಅವಶ್ಯಕತೆ ಇಲ್ಲ ಅನ್ಕೋತೀನಿ.
ಓಕೆ ನಮ್ಮ ಓಕೆ, ಸಾಕು.
ಖಂಡಿತ ಇಲ್ಲ.
ಸರಿ ಸರ್, thank you sir.